ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಕೇರಳದ ಅನಂತಪದ್ಮನಾಭ ದೇವಸ್ಥಾನಕ್ಕೆ ಬಂದಿದ್ದೀನಿ. ದೇವಸ್ಥಾನದಲ್ಲಿದ್ದೀನಿ. ಇದು ಹೊರಗಿಂದ ತೆಗಿತಾ ಇದ್ದೀನಿ, ಯಾಕಂದರೆ ಇಲ್ಲಿ ನೀಟಾಗಿ ಕಾಣ್ತದೆ, ಅದಕ್ಕೋಸ್ಕರ ಇಲ್ಲಿ ತೆಗಿತಾ ಇದ್ದೀನಿ ವಿಡಿಯೋ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಇದು ಮೊಸಳೆ ದೇವಸ್ಥಾನ. ಇದು ಮೊದಲು ಮೊಸಳೆ ಇತ್ತು, ಈಗ ಮೊಸಳೆ ಇಲ್ಲ. ಅದೇ ಮೊಸಳೆ ಮೊನ್ನೆ ಲಾಸ್ಟ್ ಟೈಮು ತೀರೋಯ್ತದು. ಭಾರಿ ಚೆನ್ನಾಗಿದೆ ದೇವಸ್ಥಾನ ಅನಂತ ಪದ್ಮನಾಭ ಅಂತೇಳಿ ಕುಂಬಳೆಯಲ್ಲಿ ಬರ್ತದೆ. ಕುಂಬಳೆಯಿಂದ ಒಂದು ಮಂಗಳೂರಿಂದ ಒಂದು 25 ಕಿಲೋಮೀಟ್ರು ಆ ಜಾಗದಲ್ಲಿ ಬರ್ತದೆ ಇದು. ಒಳ್ಳೆ ದೇವಸ್ಥಾನ ಫ್ರೆಂಡ್ಸ್, ಒಳ್ಳೆ ಪ್ರಸಿದ್ಧಿ ದೇವಸ್ಥಾನ ಕೇರಳದಲ್ಲಿ. ನೋಡಿ ಹೇಗಿದೆ ದೇವಸ್ಥಾನ, ಸುತ್ತು ಕೆರೆ, ನಡುಕ್ಕೆ ದೇವಸ್ಥಾನ ಇದೆ. ನೋಡೋಕ್ಕೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವೇನಾದ್ರು ಈ ಕಡೆ ಬಂದರೆ ದರ್ಶನ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಅಲ್ಲಿಂದಾದರೆ ಇಲ್ಲಿ ನೀಟ್ ಕಾಣಲ್ಲ, ಅದಕ್ಕೆ ಈ ಕಡೆಯಿಂದ ತೆಗಿತಾ ಇದ್ದೀನಿ. ಬನ್ನಿ ಒಂದು ರೌಂಡ್ ಹಾಕಿ ಬರೋಣ. ಫ್ರೆಂಡ್ಸ್, ದೇವಸ್ಥಾನದ ಹೊರಗಡೆ ರೌಂಡ್ ಹಾಕ್ತಾ ಇದ್ದೀನಿ. ಇದು ದೇವಸ್ಥಾನ ಸುತ್ತಲಿ ಜಾಗ. ಇದು ಬಂದು ದೇವಸ್ಥಾನದ ಸರೌಂಡಿಂಗ್. ನೋಡಿ ಇಲ್ಲಿ ಊಟ ಇದೆ ಅಂತೆ, ಮಧ್ಯಾಹ್ನ ಟೈಮು ಭೋಜನ ಶಾಲ ಅಂತೆ. ಮಧ್ಯಾಹ್ನ ಟೈಮ್ ಊಟ ಕೊಡ್ತಾರೆ. ಇದೆಲ್ಲ ಒಂದು ದೇವಸ್ಥಾನದ ಸರೌಂಡಿಂಗು ನೀವು ನೋಡ್ಬೋದು. ವರ್ಷದ 12 ತಿಂಗಳು ನೀರು ಇದೇ ಥರ ಇರುತ್ತೆ, ನೀರೇನು ಒಂಚೂರು ಕಡಿಮೆ ಆಗಲ್ಲ. ನಡು ಇದರಲ್ಲಿ ದೇವಸ್ಥಾನ ಇದೆ, ಅನಂತ ಪದ್ಮನಾಭ. ತಿರುವನಂತಪುರಮಲ್ಲಿರೋದು ಅನಂತ ಪದ್ಮನಾಭನೇ, ಆದರೆ ಅದು ಬೇರೆ ಇದೇ ಬೇರೆ. ಇದರಲ್ಲಿ ವಿಶೇಷ ಏನಂದರೆ ಮೊಸಳೆ ಇತ್ತು ಇಷ್ಟು ಟೈಮು, ಈಗ ಸ್ವಲ್ಪ ದಿನದ ಹಿಂದೆ ತೀರೋಯ್ತು ಅದು ಮೊಸಳೆ. ಇಲ್ಲಾಂದರೆ ಇಲ್ಲಿ ಮೇನು ವಿಶೇಷ ಮೊಸಳೆನೇ, ಎಲ್ರಿಗೂ ದರ್ಶನ ಕೊಡ್ತಾಯಿತ್ತು ಮೊಸಳೆ. ನೀವು ನೋಡ್ಬೋದು, ಭಾರಿ ಚೆನ್ನಾಗಿದೆ ದೇವಸ್ಥಾನ. ವರ್ಷದ 12 ತಿಂಗಳು ನೀರಿರ್ತದೆ ಇದು. ಇದು ಬಂದು ಮಂಗಳೂರು ಕಾಸರಗೋಡು ಮಧ್ಯದಲ್ಲಿ ಕುಂಬಳೆ ಅಂತ ಒಂದು ಊರು ಸಿಗುತ್ತೆ. ಕುಂಬಳೆ ಹತ್ರ ಒಂದು ಕುಂಬಳೆಯಿಂದ ಒಂದು 10 ಕಿಲೋಮೀಟ್ರ್ ಒಳಗೆ ಬರಬೇಕು ಈ ದೇವಸ್ಥಾನಕ್ಕೆ ಬರಬೇಕಂದ್ರೆ. ಕುಂಬಳೆಯಿಂದ 10 ಕಿಲೋಮೀಟ್ರ್ ಒಳಗೆ ಬಂದರೆ ಅಲ್ಲಿದೆ ಈ ದೇವಸ್ಥಾನ. ನೋಡೋಕ್ಕೆ ದೇವಸ್ಥಾನ ಮಾತ್ರ ತುಂಬ ಸುಂದರವಾಗಿದೆ, ಭಾರಿ ವಿಶೇಷವಾದ ದೇವಸ್ಥಾನ ಫ್ರೆಂಡ್ಸ್. ಇದು ಬಂದು ದೇವಸ್ಥಾನದ ಬ್ಯಾಕ್ ಸೈಡು, ದೇವಸ್ಥಾನದ ಬ್ಯಾಕ್ ಸೈಡ್ ಫ್ರೆಂಡ್ಸ್ ಇದು.
ಯಾವಾಗಲೂ ನೀರು ಹಿಂಗೆ ಇರುತ್ತೆ, ನೀರೇನು ಕಡಿಮೆ ಆಗೋಲ್ಲ. ವರ್ಷದ 12 ತಿಂಗಳು ನೀರಿರುತ್ತೆ ಫ್ರೆಂಡ್ಸ್. ಇಲ್ಲೆಲ್ಲ ಇದ್ರ ಒಳಗಡೆ ಇಳಿಬಾರ್ದು ಅಂತೇಳಿ ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ. ನೋಡಿ ಏನು ವಿಶೇಷ ಅಂದರೆ ಇಲ್ಲಿ ನೋಡಿ ನೀರು ಹೆಂಗಿದೆ. ಅದೇ ಇದ್ರ ಪಕ್ಕದಲ್ಲಿದೆ ನೋಡಿ, ಎಲ್ಲ ಒಣಗ್ಕೊಂಡು ಹೋಗಿದೆ ನೋಡಿ. ದೇವರ ಸೃಷ್ಟಿ ಅಂತೀರಾ ಏನು ಇದು ನೋಡಿ, ನೀರು ಎಷ್ಟು ಫುಲ್ಲಾಗಿ ಹೆಂಗಿದೆ. ವರ್ಷದ 12 ತಿಂಗಳು ಹಿಂಗೆ ಇರುತ್ತೆ ನೀರು, ಒಂಚೂರು ನೀರು ಕಡಿಮೆ ಆಗಲ್ಲ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ನೋಡೋಕೆ ಒಳ್ಳೆಯದು ದೇವಸ್ಥಾನ, ಫಸ್ಟ್ ಕ್ಲಾಸ್ ಆಗಿದೆ, ಒಳ್ಳೆಯ ದೇವಸ್ಥಾನ. ನೀವೇನಾದ್ರು ಈ ಕಡೆ ಬಂದರೆ ಒಂದು ರೌಂಡು ಕೇರಳ ಕಡೆ ಏನಾದ್ರು ಬಂದರೆ ಈ ತಪ್ಪದೆ ನೋಡ್ಕೊಂಡು ಹೋಗಿ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಓಕೆನಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ friends. Thank you, bye bye.